Hi hello good morning boys, ಎಲ್ರಿಗೂ ನಮಸ್ಕಾರ. ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. So after long time vlog ಮಾಡ್ತಾಯಿದ್ದೀನಿ ಬಾಯ್ಸ್. ಸೊ ಇವಾಗ ಚಾರ್ಲಿನ ಸರ್ವಿಸಿಗೆ ಬಿಟ್ಟು ಬಂದಿದ್ದೀನಿ. ಸೊ ಅದಕ್ಕೆ ಯಾವ ಇನ್ಫಾರ್ಮೇಷನ್ ಕೊಟ್ಟಿಲ್ಲ ಅಂದ್ರೆ ಪರವಾಗಿಲ್ಲ, ಸರ್ವಿಸ್ ಇನ್ಫಾರ್ಮೇಷನ್ ಮಾತ್ರ ಕೊಡಬೇಕು ಅಂತ ವ್ಲಾಗ್ನ ಮಿಸ್ ಮಾಡದೆ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಸ್ವಲ್ಪ ನಾಯ್ಸ್ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಮನೆ ಇಲ್ಲಿಂದ ಟೂ ಕಿಲೋಮೀಟರ್ಸ್ ಇದೆ, ಹೋಯ್ತಾ ಇದ್ದೀನಿ. ಬೈಕರ್ಸಿಗಿದೆ ಸ್ವಲ್ಪ ಕಷ್ಟದ ಕೆಲಸ ಅಂದರೆ ಇದೆ ನೋಡಿ, ಈ ಹೆಲ್ಮೆಟ್ ಇಟ್ಕೊಂಡು ಸರ್ವಿಸ್ ಸೆಂಟ್ರಿಗೆ ಹೋಗೋದಿದೆಯಲ್ಲ, ಸ್ವಲ್ಪ ಕಷ್ಟ. ಫುಲ್ ಡೀಟೇಲ್ಸು ನಾನು ಹೋಗ್ತಾ ಹೋಗ್ತಾ ಕೊಡ್ತೀನಿ. ಕೆ ಟಿ ಎಮ್ ಶೋರೂಮ್ ಹತ್ರ ಬಂದಪ್ಪ ನಾನು. K T M eighth mile ಥರ ನಡ್ಕೊಂಬರೋದಿದೆಯಲ್ಲ, ಸ್ವಲ್ಪ ಕಷ್ಟನೇ. ಸೆಕ್ಯೂರಿಟಿ ಅಂಕಲ್ ಹತ್ರ ಕೊಟ್ಟು ಹೋಗಿದ್ದೆ ಬೆಳಗ್ಗೆ. ಸೊ ಇವತ್ತೇನೋ ಒಂಬತ್ತುವರೆಗೆ ಓಪನ್ ಮಾಡಿದ್ರಂತೆ ಶೋರೂಮು. ನಾನು ಒಂಬತ್ತು ಗಂಟೆಗೆ ಬಂದಿದ್ದೆ ಇವತ್ತು. ಸಚ್ಚಲೆ ಹೊಸ ತ್ರೀ ನೈಂಟೀಸ್ ಅಲ್ಲೇ ಇದ್ದಾವೆ. ಹಾಯ್ ಬ್ರೋ, ಆರಾಮ? ಹಾಂ ಬನ್ನಿ, ಗಾಡಿ ಬಿಟ್ಟಿದ್ದೆ ಸರ್ವಿಸ್ಗೆ. ಸ್ವಲ್ಪ ಪರಿಚಯ ಇದ್ದಾರೆ, ಸೊ ಅವ್ರು ಮಾತ್ರ ಮಾತಾಡಿಸ್ತಾರಷ್ಟೆ. ಸೊ ನಮ್ಮ ಚಾರ್ಲಿ ರೆಡಿಯಾಗಿ ನಿಂತಿದೆ. ಸೊ ಮೈನ್ ಬಂದ್ಬಿಟ್ಟು ಇಲ್ಲಿ ಸ್ವಲ್ಪ ಕೂಲೆಂಟ್ ಲೀಕೇಜ್ ಆಗ್ತಿತ್ತು, ಅದು ನಾನು ನೋಡೋಣ ಅಂತ ಹೇಳಿದ್ದೆ. ಸೊ ನೋಡಿ ಅಂತ ಹೇಳಿದ್ದೆ, ನೋಡಿದ್ದೀನಿ ಅಂದರು. ಬನ್ನಿ, ಫಸ್ಟು ಬಿಲ್ಲಿಂಗ್ ಎಲ್ಲ ಮಾಡಿಬಿಟ್ಟು ಆರ್ ಡಿ ಅಂತ ಬರೆದಿದ್ದಾರೆ, ಅಂದರೆ ರೆಡಿ ಫಾರ್ ಡೆಲಿವರಿ. ಚಲೆ ಬಾಯ್ಸ್, ವಾಷಿಂಗ್ ಎಲ್ಲ ಅಷ್ಟಕ್ಕಷ್ಟೇ, ಹೊರಗಡೆ ಮಾಡಿಸ್ಬೇಕು. ಫುಲ್ಲು ಮಳೆ ಬಂದಿತ್ತಲ್ವಾ, ಆ ರೀಸನ್ ಫುಲ್ಲು ಕೊಳೆ ಆಗಿರುತ್ತೆ. ಬಟ್ ನೋಡೋಣ, ಒಂದ್ಸಲ ಟೆಸ್ಟ್ ರೈಡ್ ಮಾಡಿಬಿಟ್ಟು ಬಿಲ್ ಎಷ್ಟಾಗಿದೆ ಹೇಳ್ತೀನಿ ಬನ್ರಪ್ಪ. Okay boys, Charlie is all set ನಾವು. ಸೊ ನಾನು ಪಾಲಿಶೆಲ್ಲ ಏನು ಹಾಕ್ಸಲ್ಲ, ಹೆಂಗಿದ್ರು ಹೊರಗಡೆ ವಾಶ್ ಮಾಡಿಸ್ತೀನಲ್ಲ ಅದಕ್ಕೆ. ನೋಡ್ರಪ್ಪ, ಇದು ನೋಡೋಕೆ ಎಷ್ಟು ಖುಷಿ ಆಯ್ತದೆ ಗೊತ್ತಾ? ಸೆವೆನ್ ಫೋರ್ ನೈನ್ ನೈನ್ ಅಂದರೆ ನೆಕ್ಸ್ಟ್ ಸರ್ವಿಸ್ ಡ್ಯೂ ಅದು. ಸೊ ಐತೆ ಸ್ಪ್ರೇ ಎಲ್ಲ ಒರೆಸಿದ್ರೆ ಹೋಗುತ್ತೆ. ಬಟ್ ಮಳೆ ಬಂದರೆ ಮಾತ್ರ ನೋಡೋಂಗಿಲ್ಲ. ನನ್ನ ಮೈನ್ ಕನ್ಸರ್ನ್ ಇರ್ದಿದ್ದು ಇದು ಸ್ವಲ್ಪ ಕೂಲೆಂಟ್ ಲೀಕೇಜ್ ಇತ್ತು, ಅದು ಮತ್ತೆ ಗ್ಯಾಸ್ಕೆಟ್ ಹಾಕಿ ಸರಿ ಮಾಡಿದ್ದೀನಿ ಅಂದಿದ್ದಾರೆ. ನೋಡೋಣ, ಇವಾಗ ಪ್ಯಾಕಿಂಗ್ ಕೊಟ್ಟಿದ್ದಾರೆ ಅನಿಸುತ್ತೆ ಮೋಸ್ಟ್ಲಿ. ಸೊ ಚಲೆ ಚೆಕ್ ಮಾಡಿಬಿಟ್ಟು ನಾನು ನಿಮಗೆ ರಿಸಲ್ಟ್ ಹೇಳ್ತೀನಿ. ಬಿಲ್ಲೆಲ್ಲ ಇನ್ನು ನೆಕ್ಸ್ಟ್ ಸ್ಟಾಪಲ್ಲಿ ಹೇಳ್ತೀನಿ ಬನ್ನಿ. Okay boys, Charlie completely ರೆಡಿಯಾಗಿದೆ ನೋಡ್ರಪ್ಪ. ಈ ಸಿಚುವೇಶನಲ್ಲಿ ಐತೆ, ನಿಮಗೆ ವೀಡಿಯೋದಲ್ಲಿ ನೋಡೋಕೆ ಚೆನ್ನಾಗಿ ಕಾಣಿಸ್ತಿರುತ್ತೆ, ಬಟ್ ಡೀಟೇಲಾಗಿ ನೋಡಿದ್ರೆ ನೋಡಿ, ಶೋರೂಮಲ್ಲಿ ವಾಶ್ ಮಾಡಿಸಿದ್ರೆ ಈ ಥರ ಇರುತ್ತೆ. ಸೊ ಇದಕ್ಕೆಲ್ಲ ಕಂಪ್ಲೀಟ್ ನೀವು ಡೀಟೇಲಿಂಗಿಗೆ ಬಿಡಬೇಕು. ಸೊ ಎಲ್ಲರಿಗೂ ಕಾತರತೆಯಿಂದ ಕಾಯ್ತಿರೋ ವಿಷಯ ಏನಪ್ಪ ಅಂದರೆ ಸರ್ವಿಸ್ ಬಿಲ್ಲು. ಸೊ ಎರಡು ಸಾವಿರದ ಐವತ್ತೈದು ರೂಪಾಯಿ ಸರ್ವಿಸ್ ಬಿಲ್ ಅಂದ್ಕೊಬಿಡಿ. ಮತ್ತು ಇದು ಜಸ್ಟ್ ಏನು ಹೇಳಿ ಲೇಬರ್ ಚಾರ್ಜು. ಸೊ ಇಲ್ಲಿದೆ ನೋಡಿ, R S five thousand three hundred eighty two only, ಐದು ಸಾವಿರದ ಮುನ್ನೂರ ಎಂಬತ್ತೆರಡು ರೂಪಾಯಿ ಸರ್ವಿಸ್ ಚಾರ್ಜ್ ಆಗಿರೋದು ಟೋಟಲ್. ಏನೇನು ಬಂದಿದೆ ಅಂದರೆ ನಿಮಗೆ ಯೂಶ್ವಲಾಗಿ ಎಲ್ಲ ಇರುತ್ತಲ್ಲ ಅದೇನೆ, ಬಟ್ ನಾನು ಮಾಡಿಸಿರೋದು ಎಕ್ಸ್ಟ್ರಾ ಏನಪ್ಪ ಅಂದರೆ ಕೂಲೆಂಟ್ ಒಂದು ಎಕ್ಸ್ಟ್ರಾ ಆಗಿದೆ. ಅದಾದಮೇಲೆ ಥ್ರಾಟಲ್ ಬಾಡಿ ಕ್ಲೀನಿಂಗ್ ಒಂದು ಎಕ್ಸ್ಟ್ರಾ ಆಗಿರೋದು. ಅದು ಬಿಟ್ಬಿಟ್ಟು ಇನ್ಯಾವುದು ಎಕ್ಸ್ಟ್ರಾ ಏನು ಆಗಿಲ್ಲ. ಸೊ ಎಕ್ಸ್ಟ್ರಾ ಏನಿದ್ರು ನಾನು ಬಿಲ್ಲಲ್ಲಿ ಅವಾಗ ಅವಾಗಲೇ ರಿಮೂವ್ ಮಾಡಿಸ್ಬಿಡ್ತೀನಿ, ಬ್ರೋ ಅದೆಲ್ಲ ಮಾಡಿಲ್ಲ ಅಲ್ವಾ ಬ್ರೋ ಅಂತ ಹೇಳ್ಬಿಟ್ಟು. ಸೊ ಯೂಶ್ವಲಾಗಿ ಹೆಂಗೆ ಮಾಡ್ತಾರಪ್ಪ ಅಂದರೆ ಎಲ್ಲ ಬೈಕಲ್ಲೂ ಇಷ್ಟು ಸಾವಿರ ಕಿಲೋಮೀಟ್ರ್ ಅಂತ ಹೊಡೆದ್ಮೇಲೆ ಅದಕ್ಕೆ ಏನೇನು ಪೀರಿಯಾಡಿಕಾಗಿ ಏನೇನು ಚೇಂಜ್ ಮಾಡಬೇಕು ಅದನ್ನೆಲ್ಲ ಚೇಂಜ್ ಮಾಡ್ಬೇಕಂತ ಇರುತ್ತೆ. ಸೊ ಅದಕ್ಕೇ ಎಲ್ಲರಿಗೂ ಶೋರೂಮ್ ಅವ್ರದ್ದು ಸರ್ವಿಸ್ ಬಿಲ್ ಬಂದ್ಬಿಟ್ಟು ಜಾಸ್ತಿ ಅನ್ಸೋದು. ಬಟ್ ಏನಪ್ಪ ಅಂದರೆ ನೀವು ಹೇಳ್ಬೇಕಷ್ಟೇ, ಬೇಡ ಬರೋ ಅಂತ ಹೇಳ್ಬಿಟ್ಟು. ಸೊ ಇವಾಗ ನೋಡಿ ಎಕ್ಸಾಂಪಲ್ ತೋರಿಸ್ತೀನಿ. ಬ್ರೇಕ್ ಪ್ಯಾಡು ಚೇಂಜ್ ಮಾಡ್ಬೇಕಂತ ಹೇಳಿದ್ರು. ಸೊ ಇನ್ನೊಂದು ಫೈವ್ ಹಂಡ್ರೆಡ್ ಕಿಲೋಮೀಟ್ರ್ ಬರುತ್ತೆ ಅಂತ. ಆ್ಯಕ್ಚುಲಿ ನೀವು ಓಡಿಸೋದ್ರ ಮೇಲೆ ಡಿಪೆಂಡ್ ಅದು. Around thousand two thousand kilometres ತನಕ ಓಡಿಸ್ಬೋದು. ನಾನು ಆ ರೀಸನ್ಗೋಸ್ಕರ ಚೇಂಜ್ ಮಾಡಿಸಿಲ್ಲ. ಅದಾದಮೇಲೆ ಯೂಶ್ವಲಾಗಿ ಇಂಜಿನ್ ಪಾರ್ಟ್ಸ್ ಏನೇನಿದೆ ಅಂದರೆ ಈ ಆಯಿಲ್ ಫಿಲ್ಟರು, ಈ ಕೂಲೆಂಟ್ ಗ್ಯಾಸ್ಕೆಟ್ ಹೋಗಿತ್ತಂದ್ರಲ್ಲ ಅದನ್ನೊಂದು ಚೇಂಜ್ ಮಾಡಿದ್ದಾರೆ. ಅದಾದಮೇಲೆ ಆಯಿಲ್ ಚೇಂಜ್ ಮಾಡಿದ್ದಾರೆ. ಸೊ ಬ್ರೇಕ್ ಪ್ಯಾಡ್ ಮುಂದೆ ಬ್ರೇಕ್ ಪ್ಯಾಡ್ ನಾನು ಹಾಕ್ಸಿದ್ದೆ. ಅದಾದಮೇಲೆ ಮೇಯ್ನು ನಾನು ನೆಗ್ಲೆಕ್ಟ್ ಮಾಡಿರೋ ವಿಷಯ ಅಂದರೆ ನನ್ನ ಚಾರ್ಲಿ ಟೈರು. ಸೊ ನೋಡಿ, ಒಂದು ಕಡೆ ಆಲ್ರೆಡಿ ಫುಲ್ ಹೋಗ್ಬಿಟ್ಟಿದೆ, ಇನ್ನೊಂದು ಕಡೆ ಮಾತ್ರ ಇದೆ. ಸೊ ಅದು ಅಲೈನ್ಮೆಂಟ್ ಇಶ್ಯೂ ಒಂದು ಕಡೆ ಇದೆ. ಬಟ್ ಏನಪ್ಪ ಅಂದರೆ ಟೈರ್ ಸೌದಿದೆ ಅಲ್ವಾ, ಸೊ ಆ ರೀಸನ್ಗೆ ಈ ಥರ ಆಗಿದೆ ಅಂತ ಏನೋ ಹೇಳಿದ್ರು. ಬಟ್ ಟೈರ್ ಚೇಂಜ್ ಮಾಡಿಸ್ಬೇಕಂತ ಗೊತ್ತು. ಮೆಡ್ಜಿರಲ್ಲ ಮೆಡ್ಜಿಲರೆಲ್ಲ ಯೂಶ್ವಲ್ ಆಗಿ ಒಂದು ಟೆನ್ ತೌಸಂಡ್ ಕಿಲೋಮೀಟರ್ಸ್ ಬಂದರೆ ಹೆಚ್ಚು. ಅಂಥದ್ರಲ್ಲಿ ನಾನು ಟ್ವೆಂಟಿ ತ್ರೀ ತೌಸಂಡ್ ತನಕ ಸ್ಟ್ರೆಚ್ ಮಾಡಿದ್ದೀನಿ. ಸೊ ಅದು ಒಳ್ಳೇದಲ್ಲ ಆ್ಯಕ್ಚುಲಿ. ಸೊ ನೆಕ್ಸ್ಟ್ ಲಾಗ್ ನಿಮಗೆ ಟೈರ್ ಚೇಂಜ್ ಮಾಡ್ಸೋದೇ ಬರುತ್ತೆ ಅಂತ ಗೊತ್ತಾಯ್ತಲ್ವಾ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಯಿತು, ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಸೊ ಇದೇ ಥರ ಈ ಕೆ ಟಿ ಎಮ್ಸ್ ಬೈಕ್ಸ್ ಬಗ್ಗೆ ಡೀಟೇಲ್ಸ್ ನಿಮಗೆ ಬರ್ತಾ ಇರುತ್ತೆ ಅಂತ ಹೇಳ್ತೀನಿ. ಸೊ ಸರ್ವಿಸ್ ಬಿಲ್ ಇನ್ ಇನ್ನೊಂದು ಸಲ ಹೇಳ್ಬಿಡ್ತೀನಿ, ಐದು ಸಾವಿರದ ಮುನ್ನೂರ ಎಂಬತ್ತೆರಡು ರೂಪಾಯಿ ಆಯಿತು Paid ಸರ್ವೀಸ್ ಬಿಲ್ಲು. ಸೊ ಯಾರಾದರೂ ಮೇಂಟೆನೆನ್ಸ್ ಡ್ಯೂಕ್ ತ್ರೀ ನೈಂಟಿಗೆ ಮೇಂಟೆನೆನ್ಸ್ ಚಾರ್ಜ್ ಎಷ್ಟೆಷ್ಟು ಆಗುತ್ತೆ ಅಂತ ಏನಾದರೂ ಯೋಚನೆ ಮಾಡ್ತಾಯಿದ್ರೆ, so around four thousand five thousand six thousand without any parts change. So ಇಷ್ಟು ಬಂದೇ ಬರುತ್ತೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Until then bye bye, love you all, take care.